ಮತ್ತು ಡಿಜಿಟಲ್ ಮೀಡಿಯಾದಲ್ಲೂ ವೆಬ್ ಪೋರ್ಟಲ್ ಅಲ್ಲೂ ಕೂಡ ನಡೆಸ್ತಾ ಇದ್ದಾರೆ. ಲಾಸ್ಟ್ ಟ್ವೆಂಟಿ ಒನ್ ಇಯರ್ಸ್ ಇಂದ ಅವರು ವೈದ್ಯಕೀಯ ಪತ್ರಿಕೋದ್ಯಮದಲ್ಲಿದ್ದಾರೆ. ಕರ್ನಾಟಕದಲ್ಲೇ ಟಾಪ್ ಅಲ್ಲಿರುವಂತಹ ಹೆಲ್ತ್ ಮ್ಯಾಗಝೀನ್ ಅನ್ನ ನಡೆಸ್ತಾ ಇದ್ದಾರೆ. ಇವಾಗ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲೂ ಕೂಡ ಇದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಅವರಿಗೆ ಅಭಿನಂದನೆಗಳು. ಧೈರ್ಯಶಾಲಿ ಮಹಿಳೆ, ಅನೇಕ ಮಾಧ್ಯಮಗಳಲ್ಲಿ ಕೂಡ ಡಿಬೇಟ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ರಾಜಕೀಯ ಪಕ್ಷದಲ್ಲಿ ಇವತ್ತು ಮಹಿಳೆಯರು ಕೂಡ ಮುಂದೆ ಬರಬೇಕನ್ನುವಂಥ ಕಾರಣಕ್ಕಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
Digital Media Association, Goodwell Christian College for Women ಎರಡು ಸಂಯೋಜಿತವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ ಈ ಭಾಗದ ನಮ್ಮ ಫಾದರ್ ರೇವಂಡ್ ಅವರು ಈಗಾಗಲೇ ಮಾತಾಡಿದ್ದಾರೆ. ಜೊತೆಗೆ ಈ ಮುಂಚೆ ಎಸ್ ಸಿ ಶ್ರೀನಿವಾಸ್ ಅವರು ಬಂದು ಮಾತಾಡಿದರು, ಅವರ ಅಧ್ಯಕ್ಷರನ್ನು ವಹಿಸಿಕೊಂಡು ಮಾತಾಡಿದರು. ಅವರ ನಂತರ ಶಿವಾನಂದ ತಗಡೂರವರು ಬಂದು ಕಾರ್ಯಕ್ರಮದಲ್ಲಿ ಆಯೋಜನೆ ಬಂದು ಭಾಗವಹಿಸಿ ತಮ್ಮ ಮ- ಮುಖಾಂತರ ಚ- ಸಾರ್ವಜನಿಕರಿಗೆ ಮತ್ತು ಮಕ್ಕಳಿಗೆ ಮತ್ತು ಈ ಭಾಗದ ಜನರಿಗೆ ಜೊತೆಗೆ ಮಾಧ್ಯಮದಲ್ಲಿ ಯಾವ ಯಾವ ರೀತಿ ನಾವು ಅನುಕೂಲಗಳು ಅನುಕೂಲತೆಗಳನ್ನ ಪಡ್ಕೊಳ್ಬೇಕು, ಜೊತೆಗೆ ಆ ವಿದ್ಯಾರ್ಥಿಗಳಿಗೆ ಹೋಗಬೇಕಾದ ಸಂದರ್ಭ ಮಾಧ್ಯಮ ಲೋಕ ಮತ್ತು ನಮ್ಮ ಡಿಜಿಟಲ್ ಮೂವ್ಮೆಂಟ್ ಯಾವ ಥರ ಆಗ್ತಾ ಇದೆ, ನೆಕ್ಸ್ಟ್ ಜನ್ರೇಷನ್ಗೆ ಯಾವ ಥರ ನಾವು ಒಂದು ಒಂದು ರೀತಿಯಲ್ಲಿ ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ಬೋದು ಅನ್ನೋ ನಿಟ್ಟಿನಲ್ಲಿ ಈ ನಮ್ಮ ಏನು ಡಿಜಿಟಲ್ ಮುಖಾಂತರ, ನಮ್ಮ ಮಾಧ್ಯಮಗಳ ಮುಖಾಂತರ, ಜೊತೆಗೆ ಡಿಜಿಟಲ್ ಮೀಡಿಯಾ ಮುಖಾಂತರ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ವ್ಯವಸ್ಥೆಗಳನ್ನ ಮುಂದಿನ ದಿನಗಳಲ್ಲಿ ನಾವು ಯಾವ ಥರ ನಿರೀಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಶಿವಕುಮಾರ್ ತಗಡೂರು ಅವರು ಅವರು ಹೇಳಿದ್ರು. ಡಿವಿಷನ್ ಅಶೋಕ್ ಕೂಡ ಮಾತಾಡಿದ್ದಾರೆ. ಮಾರ್ಟಿನ್ ಅವರು ಈಗಾಗಲೇ ಬಂದು ಎಲ್ಲರೂ ಕೂಡ ನಮಗೆ ಸಲಹೆ ನೀಡಿ ಎಲ್ಲ ರೀತಿಯಲ್ಲೂ ನಮ್ಮ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಯಾವ ಥರ ಬದಲಾವಣೆ ಹೊಂದಬೇಕು ಡಿಜಿಟಲ್ ಮೀಡಿಯಾ ಮುಖಾಂತರ ಸಾರ್ವಜನಿಕವಾಗಿ ಮತ್ತು ನಮ್ಮ ಏನು ಮಾಧ್ಯಮ ಲೋಕಕ್ಕೆ ಈ ಹೊಸ ಒಂದು ವಿನೂತನ ಪ್ರಕ್ರಿಯೆಯನ್ನು ಕೊಡಬೇಕಂತ ಹೇಳಿ ಕಾರ್ಯಕ್ರಮವನ್ನು ಮಾತು ಕುರಿತು ಮಾತಾಡಿ ಹೊರಟಿದ್ದಾರೆ. ಅವರು ಕೂಡ ಅಭಿನಂದನೆ ಸಲ್ಲಿಸ್ತಾನೆ. ರಶೀದ್ ಕೊಪ್ಪತ್ತವರು ಮಾತಾಡಿದ್ದಾರೆ. ಈಗಾಗಲೇ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂತಹ ನಮ್ಮ ಗುಡ್ವೆಲ್ ಕ್ರಿಶ್ಚಿಯನ್ ಕಾಲೇಜ್ ಅಸೋಸಿಯೇಷನ್ ಕೂಡ ನಾನು ಇದು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ, ಈ ಕಾರ್ಯಕ್ರಮದ ಆಯೋಜನೆ ಮತ್ತು ಈ ಕಾರ್ಯಕ್ರಮದ ನಿರೂಪಣೆಯನ್ನು ಮತ್ತು ಈ ಕಾರ್ಯಕ್ರಮದ ಮುಖ್ಯಸ್ಥತೆಯನ್ನು ವಹಿಸಿಕೊಂಡಿದ್ದ ನಮ್ಮ ಅನ್ಮೇಶ್ ಶಾವ್ಗಲ್ರವರು ವೇದಿಕೆ ಮೇಲೆ ಬಂದು ನಮ್ಮ ನಮ್ಮ ನಿಮ್ಮೆಲ್ಲರ ನಮ್ಮ ವೇದಿಕೆ ಮೇಲೆ ಕುಳಿತು ಕುಳಿತಿರ್ತಕ್ಕಂಥ ನಮ್ಮ ಅತಿಥಿಗಳ ಮುಖಾಂತರ ಒಂದು ಚಿಕ್ಕದೊಂದು ಸನ್ಮಾನ ಕಾರ್ಯಕ್ರಮವನ್ನು ಪಡ್ಕೊಳ್ಬೇಕಂತ ಕೇಳ್ಕೊತಾ ಇದ್ದೀನಿ. ಇದ್ದೀವಿ. ಯಾಕಂದರೆ ಈ ಕಾರ್ಯಕ್ರಮನ ಆಯೋಜನೆ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿರೋದಕ್ಕೆ ಗುಡ್ವೆಲ್ ನಮ್ಮ ಕ್ರಿಶ್ಚಿಯನ್ ಡಿಗ್ರಿ ಕಾಲೇಜ್ನ ಯೂನಿಯನ್ನ ನಮ್ಮ ಎಲ್ಲ ಪ್ರಿನ್ಸಿಪಾಲ್ ಆಗಲಿ, ನಮ್ಮ ಸಹ ಎಲ್ಲರೂ ಕೂಡ ಎಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಅನ್ವೇಷ್ ಅವರಿಗೆ ಈ ಸಂದರ್ಭದಲ್ಲಿ ಅನ್ವೇಷ್ ಅವರಿಗೆ ಈ ಸಂದರ್ಭದಲ್ಲಿ ನಾನು ವಿಷಯವನ್ನು ಆಯೋಜನೆ ಮಾಡಿ ಕಾರ್ಯಕ್ರಮದ ಮುಂಚಿನಿಂದಲೂ ಕೂಡ ಈ ಥರ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಬೇಕು, ನಮ್ಮ ಆಯೋಜನೆ ಮಾಡಿ ಒಂದು ಹೊಸದೊಂದು ವ್ಯವ ವಿನೂತನ ವ್ಯವಸ್ಥೆಗೆ ನಮ್ಮ ಸಮಾಜವನ್ನು ಕೊಂಡೊಯ್ಯುವಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತೇಳಿ ಈ ಸಭೆ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ.
ಬರ್ರಿ ಸರ,
ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ, ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ನಾಯಕರುಗಳು ಎಲ್ಲರೂ ಕೂಡ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊತಾ ಇದ್ದೀವಿ. ಎಲ್ ಕ್ರಿಶ್ಚಿಯನ್ ಡಿಗ್ರಿ ಕಾಲೇಜಿಂದ ವತಿಯಿಂದ ಜೊತೆಗೆ ಕರ್ನಾಟಕ ಸ್ಟೇಟ್ ಡಿಜಿಟಲ್ ಮೀಡಿಯಾ ಅಸೋಸಿಯೇಷನಿಂದ ಇವತ್ತು ಸಾಧಕರಿಗೆ ಸನ್ಮಾನ ಅಂತೇಳಿ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಆಯಾ ಭಾಗದಲ್ಲಿ ಆಯಾ ವರ್ಗದಲ್ಲಿ ಅವರು ಅವರು ತಮ್ಮ ಸಾಧನೆ ಸಲ್ಲಿಸಿದ ಆಯಾ ವ್ಯಕ್ತಿಗಳಿಗೆ ಒಂದು ಮಹಾನ್ ಇದು ಅಂತೇಳಿ ಸಾಧನೆಯ ಇದು ಅಂತೇಳಿ ಸಾ ಒಂದು ಸನ್ಮಾನ ಸಮಾರಂಭವನ್ನು ಆಯೋಜನೆ ಮಾಡಿದರು. ಈ ಸಂದರ್ಭದಲ್ಲಿ ನಾನು ಕೂಡ ಪರಿಸರವಾದಿಗಳು ಅಂತೇಳಿ ಕರ್ನಾಟಕ ಸ್ಟೇಟ್ ಪರಿಸರವಾದಿಗಳು ಮತ್ತು ಬೆಸ್ಟ್ ಎನ್ವೈರ್ಮೆಂಟಲಿಸ್ಟ್ ಅಂತೇಳಿ ಸನ್ಮಾನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಆಯೋಜನೆ ಮಾಡಿದ ಎಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ನಾನು ನಾನು ಇಲ್ಲಿ ತನಕ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಿಂದ ನಾವು ಪರಿಸರವಾದಿಗಳಾಗಿ ಹಾಸನ ಸಕಲೇಶ್ಪುರ ಮುಖಾಂತರ ಮಲ್ನಾಡು ಮುಖಾಂತರ ಬಂದಂಥ ನನಗೆ ಕೆಲವು ಕೆಲವು ವರ್ಗಗಳು ಕೆಲವು ಭಾಗಗಳಲ್ಲಿ ಇದೇ ರೀತಿ ಸನ್ಮಾನ ಮಾಡ್ತಾಯಿದ್ರು. ಅವರು ಎಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಯಾ ಆಯೋಜನೆ ಮಾಡಿದ್ದ ನಮ್ಮ ಬಸವರಾಜ್ ಅವ್ರಿಗೂ, ನಮ್ಮ ಯಾವಗಲ್ ಅವ್ರಿಗೂ, ಹನ್ಮೇಶ್ ಯಾವಗಲ್ ಅವ್ರಿಗೂ, ಫಾದರ್ ರವಂಡವ್ರ ಅವ್ರಿಗೂ, ಶಿವಾನಂದ ತಗಡೂರು ಎಲ್ಲರೂ ಕೂಡ ನಾನು ಈ ಸಂದರ್ಭ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ನಮ್ಮ ಸಹೋದ್ಯೋಗಿ ಆಗಿರ್ತಕ್ಕಂತಹ ಜ್ಯೋತಿ ಗೌಡರು ಬಂದಿದ್ದಾರೆ, ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಿದ್ರ ಜೊತೆಗೆ ಅವರು ಉದ್ಯಮಿ ಕ್ಷೇತ್ರದಲ್ಲಿ ಅವರು ಸಲ್ಲಿಸಿದ ಸೇವೆಗೆ ಅವ್ರನ್ನ ಪರಿಗಣಿಸಿ ಅವರು ಕೂಡ ಸನ್ಮಾನ ಮಾಡಿದ್ದಾರೆ. ಅವರು ಕೂಡ ಒಂದೆರಡು ಮಾತು ಹೇಳ್ತಾರೆ.
ಕರ್ನಾಟಕ ಸ್ಟೇಟ್ ಡಿಜಿಟಲ್ ಮೀಡಿಯಾ ಅಸೋಸಿಯೇಷನ್ ಮತ್ತು ಗುಡ್ will degree ಕಾಲೇಜವರು ಸನ್ಮಾನತರು ಅಂದರೆ ಸಾಧಕರಿಗೆ ಸನ್ಮಾನ ಅಂತ ಒಂದು ಸಣ್ಣ ಕಾರ್ಯಕ್ರಮನ ಅವರಿಗೆ ಆಯೋಜನೆ ಮಾಡಿದರು. ಅದರಲ್ಲಿ ನಾವು ಸಮಾಜದಲ್ಲಿ ಮಾಡಿರುವಂಥ ಸಣ್ಣ ಪುಟ್ಟ ಕೆಲಸಗಳನ್ನು ಗುರುತಿಸಿ ನಮಗೆ ಸಮಾಜ ಸೇವಕಿ ಅಂತ ಹೇಳಿ ಒಂದು ಸಣ್ಣ ಗೌರವವನ್ನು ಸಲ್ಲಿಸಿರ್ತಾರೆ. ಯಾರು ಈ ಕಾರ್ಯಕ್ರಮ ಆಯೋಜನೆ ಮಾಡಿದರು ಅವರಿಗೆ ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕಾಲೇಜಿನ ಆಡಳಿತ ಮಂಡಳಿ, ಮಕ್ಕಳು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ತುಂಬ ಚೆನ್ನಾಗಿತ್ತು. ಈ ಯಾ ಮತ್ತು ಅದೇ ಶಿವಕುಮಾರ್ ಬೆಳ್ಳಿತಟ್ಟೆ ಅವರು ಬಂದಿದ್ದರು, ಬಟ್ ಅವರನ್ನು ನಾವು ಮೀಟ್ ಮಾಡೋಕ್ಕಾಗಿಲ್ಲ. ಚೆನ್ನಾಗಿತ್ತು ಕಾರ್ಯಕ್ರಮ. ಧನ್ಯವಾದಗಳು ಈ ಸನ್ಮಾನಿತರಿಗೆ ಹಾಗೂ ಇಲ್ಲಿ ಬಂದಿದ್ದ ಎಲ್ಲ ಆಹ್ವಾನಿತರಿಗೂ ಕೂಡ. ನಮಸ್ತೆ.
Uh, Basava T V as a program producer as well as an anchor. Uh, what, what is the connection between the digital media and the anchor? This is the topic is being given to me. I would say whether it is digital media or any other satellite channels, you work in a electronic media or the print media, the anchors have very important role. We have to have a time sense. We have to have, uh, I don't, uh, many of our students, uh, from B S c, B Com and B B M, B H M, everybody are here. If you are a student of a journalism, have a habit, habit of reading newspaper every day. This is what is enough for you.
Please do watch the news channels, not just the local channels, as well as, of course, all the language. Nowadays, for the anchors, the language is not the restriction. We can watch any channel, irrespective of language. Definitely, the you will get the subtitles, you can read and you can, you can be aware about the what's been happening all over the world. Children, I mean, my students, you being an anchor, have a habit of reading at least minimum four to five newspapers. Spend your two to three hours only in reading, as well as do watch the channels, as well as we say the students say, uh, many uh, parents say don't go get into the meet, nothing. We need to have mobile, we need to have every social media so that to see, so that to say, uh, so that to be aware what's been happening all over the world. So please do have an uh, account as, as a social media. So since you're all activities now, uh, nothing else to say. ಮಾಧ್ಯಮದಲ್ಲಿ ಕೆಲಸ ಮಾಡುವವರಿಗೆ ಯಾವಾಗಲೂ ನಿದ್ದೆ ಇರೋಲ್ಲ. ಪ್ರತಿ ಕ್ಷಣ ಅವರು ಜಾಗೃತರಾಗಿರಬೇಕು. ಪ್ರಪಂಚದಲ್ಲಿ ಮು ಪ್ರಪಂಚದ ಯಾವುದೇ ಮೂಲೆಯಲ್ಲಿ ನಡೆಯುವಂತಹ ಎಲ್ಲ ಘಟನೆಗಳ ಪರಿಚಯ ನಮಗಿರಬೇಕು. ಇಷ್ಟನ್ನು ನೀವು ಗ- ಗಮನದಲ್ಲಿಟ್ಕೊಳ್ಳಿ. ನೀವು if at all if you want to become an anchor, you know you need not to have a beautiful, what you say, good looking, ಅದೆಲ್ಲ ಏನೂ ಇಲ್ಲ. ಇಲ್ಲಿ ನಮ್ಮ ಮುಖದ ಸೌಂದರ್ಯಕ್ಕೆ ಏನು ಬೆಲೆ ಇಲ್ಲ, ನಿಮ್ಮ ನಾಲೆಡ್ಜಿಗಷ್ಟೇ ಬೆಲೆ ಇದೆ. ನೀವು ಎಷ್ಟು ಜ್ಞಾನಿಗಳಾಗಿರ್ತೀರಿ, ನಿಮ್ಗೆ ಎಷ್ಟು ಸಮಯ ಪ್ರಜ್ಞೆ ಇದೆ, ಆ ಕಾರಣದಿಂದ ನೀವು ಒಳ್ಳೆಯ ಆ್ಯಂಕರ್ಗಳಾಗ್ತೀರಿ. ಆ್ಯಂಕರಿಂಗ್ ಮಾಡುವಾಗ ನೀವು ಸೋಲಾಗ್ಬೋದು, ತುಂಬ ಸಲ ಸೋಲಾಗುತ್ತೆ. ಗೆಲ್ಲುವಂಥದ್ದು ನಾವು ಭಾಳ ಕಡಿಮೆ, ನಾವು ಗೆದ್ದಿರೋದು ಭಾಳ ಕಡಿಮೆ, ನಾವೆಲ್ಲ ಸೋತಿರೋದೇ ಜಾಸ್ತಿ.